ನಮಸ್ಕಾರ ರೀಪ ಎಲ್ಲರಿಗೂ. ಕಡಕ ಜವಾರಿ ಕಾಕ ಇವತ್ತು ಚಳಿಗಾಲ ಅಧಿವೇಶನದಾಗ ಒಂದು ಸಮಾಜದ ಮುಖಂಡರು ಒಂದು ನಿಯೋಗ ತಗೊಂಡ ಮುಖ್ಯಮಂತ್ರಿ ಮತ್ತು ಇಲ್ಲಿ 33 ಮಂತ್ರಿಗಳಿಗೆ ಭೇಟಿ ಹಾಕಿ ಬಂದಾರ. ಈ 33 ಮಂದಿ ಭೇಟಿ ಆಗಾಕ ಈ 50 ಜನ ಎದಕ್ಕೆ ಬಂದಾರತ್ತ ನೀವು ಕೇಳಾಕತ್ತಿರ್ಬೇಕು. ಉತ್ತರ ಕರ್ನಾಟಕದ ಒಬ್ಬ ಪ್ರಭಾವಿ ಧುರೀಣ ಕಾಂಗ್ರೆಸ್ ಪಕ್ಷಕ್ಕಾಗಿ 35-40 ವರ್ಷಗಳಿಂದ ತನ್ನ ಜೀವನವನ್ನೇ ಮುಡಿಪಾಗಿಟ್ಟು ಅನೇಕರು ಶಾಸಕರನ್ನು ತಯಾರು ಮಾಡ್ಯಾನ, ಅನೇಕ ಸಂಸದರನ್ನು ತಯಾರು ಮಾಡ್ಯಾನ, ಕೇಂದ್ರದಾಗ ಮಂತ್ರಿ ಮಾಡ್ಯಾನ, ರಾಜ್ಯದಾಗ ಮಂತ್ರಿ ಮಾಡ್ಯಾರ. ಆ ವ್ಯಕ್ತಿಗೋಸ್ಕರ ಇವತ್ತು ಯಾವುದಾದ್ರೂ ಒಂದು ಸ್ಥಾನಮಾನ ಕೊಡ್ರಿ, ವಿಧಾನ ಪರಿಷತ್ ಸದಸ್ಯ ಕೊಡ್ರಿ, ಇಲ್ಲಿಗೆ ಪ್ರಮುಖವಾದ ಪ್ರಬಲ ಖಾತೆಯಾದ ಒಂದು ನಿಗಮ ಮಂಡಳಿ ಅಧ್ಯಕ್ಷ ಕೊಡ್ರಿ ಅಂತೇಳಿ ಅವರು ನಿಯೋಗದೊಂದಿಗೆ ಬಂದಾರ. ಆ ವ್ಯಕ್ತಿ ಯಾರು, ಆ ವ್ಯಕ್ತಿಯ ಸಾಮ್ರಾಜ್ಯವೇನು, ಆ ವ್ಯಕ್ತಿಯ ಹಿನ್ನೆಲೆ ಏನು ಸಂಕ್ಷಿಪ್ತ ಹೇಳ್ತಾನೆ ಕೇಳ್ರಿ. ಅವರೇ ಜಮಖಂಡಿಯ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಪ್ರಮುಖ ನಗರದ ರಫೀಕ್ ಬಾರಿಗಡ್ಡಿ ಅಂಥೇಳಿ ಒಬ್ಬರು ವ್ಯಕ್ತಿ. ಕೇಳಿರ್ಬೇಕು ನೀವು, ಪ್ರತಿ ಹಳ್ಳಿಯಾಗ ಹೋಗಿ ರಫೀಕ್ ಬಾರಿಗಡ್ಡಿ ಯಾರಂದ್ರೆ ಹಳೆ ಕಾಂಗ್ರೆಸ್ ಸಂಸ್ಥಾನದವ್ರು ಅಂತಾರೆ. ಇಂದಿರಾ ಗಾಂಧಿ ಕಾಲದಿಂದಲೂ ಅವರು ಪೂರ್ವಜರೆಲ್ಲ ಕಾಂಗ್ರೆಸ್ದಿಂದ ಮಾಡ್ಕೊತ ಬಂದವ್ರು. ಆ ವ್ಯಕ್ತಿ ಇಂದು ಎಲ್ಲರೂ ಇವತ್ತು ನನ್ನ ಜೊತೆ ಇದ್ದವರು ಶಾಸಕರಾದರು, ಮಂತ್ರಿ ಆದರು. ಆದ್ರೆ ನಾವು ನೋಡಿದ್ರೆ ಹಂಗೆ ಕಾಂಗ್ರೆಸ್ ಪಕ್ಷಕ್ಕೆ ದುಡ್ಕೋತನ ಹೋಗೋ ಪರಿಸ್ಥಿತಿ ಬಂದೈತಿ ಕಾಕ. ಅದಕ್ಕೆ ನಾವು 50 ಜನರದ್ದು ಒಂದು ನಿಯೋಗ ಬಂದೇವಿ. ಪ್ರಮುಖ ಮಂತ್ರಿಗಳಾದಂಥ ಇಲ್ಲಿ ಚಳಿಗಾಲ ಅಧಿವೇಶನದಲ್ಲಿ ಎಲ್ಲ ಮಂತ್ರಿಗಳಿಗೂ ಒಂದು ಅಹವಾಲು ಕೊಡಾಕ ಬಂದಾರ. ಆ ಅಹವಾಲಿಗೆ ಸ್ಪಂದನೆ ಮಾಡಬೇಕು. ಮಾನ್ಯ ಸಿದ್ದರಾಮಯ್ಯ ಅವರೇ, ನಿಮ್ಮ ಜೊತೆ ಬಹಳ ನಿಕಟ ಸಂಪರ್ಕ ಇಟ್ಕೊಂಡಂಥ ರಫೀಕ್ ಬಾರಿಗಡ್ಡಿ ನಿಮ್ಮ ಮನೆಗೂ ಬಂದು ಹೋಗಿದಾರ. ನೀವು ಅವ್ರನ್ನ ಡೈನಿಂಗ್ ಟೇಬಲ್ ಮೇಲೆ ಕೂತು ಆಜು ಬಾಜು ಕೂತು ಊಟನೂ ಮಾಡಿದಿರಿ, ನೋಡಿದಿರಲ್ಲ ಅದನ್ನೆಲ್ಲ. ಅದರ ಸಲುವಾಗಿ ಸುದ್ದಿ ಹೇಳಕ್ಕೆ ಬಂದನ. ಅನೇಕ ಜನರನ್ನು ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಿದಿರಿ, ಮಂತ್ರಿಗಳನ್ನಾಗಿ ಮಾಡಿದಿರಿ. ಹಠ ಬೇಡದ ಸಿದ್ಧ ಮಾಡಿದ ಸಿದ್ದರಾಮಯ್ಯಗೆ ಇವತ್ತೊಂದು ವಿನಂತಿ ಮಾಡ್ತೀನಿ, ನಿಮ್ಮ ಸ್ನೇಹಿತ ಅದೇ ರಫೀಕ್ ಬಾರಿಗಡ್ಡಿ ಇವತ್ತು ಒಂದು ದೊಡ್ಡ ನಿಯೋಗದೊಂದಿಗೆ ಅವರ ನೇತೃತ್ವ ವಹಿಸಿ ಅವರ ಅಭಿಮಾನಿ ಬಳಗ ಪ್ರತಿ ಹಳ್ಳಿಯಿಂದ ಅವರ ಸಮಾಜದ ಮುಖಂಡರು, ಇನ್ನಿತರ ಸಮಾಜ ಮುಖಂಡರು, ಸರ್ವ ಜಾತಿ ಜನಾಂಗದ ನಾಯಕ ಇದೇ ರಫೀಕ್ ಬಾರಿಗಡ್ಡಿ ಇಲ್ಲಿ ಮಂತ್ರಿ ಮಹೋದರನ್ನು ಭೇಟಿ ಹಾಕಿ ಬಂದಾರ. ಅವರಿಗೊಂದು ಉನ್ನತ ಸ್ಥಾನ ಕೊಡಬೇಕು. ಇದೇ ರಫೀಕ್ ಬಾರಿಗಡ್ಡಿ ಅಭಿಮಾನಿ ಬಳಗ ಇದೊಂದು 4 ನಿಮಿಷದ ವಿಡಿಯೋ ಐತಿ, ಕೂಲಂಕುಷವಾಗಿ ನೋಡ್ರಿ, ಎಲ್ಲರಿಗೂ ತಿಳಿಯೋಂಗೆ ಹೇಳ್ರಿ. ಪ್ರತಿ ಮನೆ ಮನೆ ಮುಟ್ಟಬೇಕು ಈ ವಿಡಿಯೋ. ಈ ವ್ಯಕ್ತಿ ಸಾಮಾಜಿಕ ಚಟುವಟಿಕೆಯಿಂದ ಬಂದವರು, ಅನೇಕ ಜನರಿಗೆ ತನ್ನ ಸಹಾಯ ಹಸ್ತ ಚಾಚಿಸಿದಂಥ ಇಂಥ ಒಬ್ಬ ಅದ್ಭುತ ವ್ಯಕ್ತಿ ಇವತ್ತು ಸ್ಥಾನಮಾನ ಕೊಡುವ ಸಲುವಾಗಿ ಅವರ ಅಭಿಮಾನಿಗಳು ಬಂದಾರ ಅಂದಮೇಲೆ 33 ಮಂತ್ರಿಗಳು ಎಲ್ಲರ ಚಿತ್ತ ರಫೀಕ್ ಬಾರಿಗಡ್ಡಿ ಹತ್ರ. ಇವತ್ತು ಅವರ ಮುಖಂಡರೊಬ್ಬರು ಮಾತಾಡ್ತಾರ, ಏನು ಮಾತಾಡ್ತಾರ ಕೇಳೋಣ. ನಮಸ್ಕಾರ ಸರ್, ತಮ್ಮ ಹೆಸರು?
ಅನ್ವರ್ ಮುಲ್ಲಾ.
ಹಾಂ, ಹೇಳ್ರಿ ಸರ್.
मैं अनवर अंजुमन कमेटी के सदर हूँ। आज हम यहाँ पर हमारे रफ़ीक बारीगड्डी साहब के लिए आए हैं। तो हमने बहुत सारे मंत्रियों से मुलाकात भी की है और भी बहुत सारे लोगों से मुलाकात करना है। ख़ास करके अभी हमें जमीर साहब से भी बात करने का है। इसलिए हम ये चाहते हैं कि हमारे बागलकोट ज़िले के ये जमखंडी के तरफ से रफ़ीक साहब बारीगड्डी कांग्रेस के लिए इन्होंने बहुत सारी मेहनतें की हैं, अपना वक्त, अपना जान माल सब कुछ लगाकर एकता में कायम किया है। उसी वजह से इस मर्तबा हमारे बागलकोट ज़िले के अंदर ज़्यादा से ज़्यादा कांग्रेस के MLA हुए हैं और उसी में मिनिस्टर भी तिम्मापुर साहब हुए हैं। इसलिए हम सरकार से ये दरख्वास्त करते हैं कि किसी तरह इस मर्तबा रफ़ीक बारीगड्डी साहब को कोई एक अच्छा जगह निगम का हो या उससे भी कोई एक जगह देकर MLC अगर ये करेंगे तो आप लोगों की हमारे ऊपर आइन नवाजिश होगी। इतनी कहते हुए मैं अपनी बात को ख़त्म करता हूँ।
ಹೆಸರು ಹೇಳ್ರಿ ತಮ್ಮದು.
ನಾನು ಇರ್ಫಾನ್ ಅತ್ನಿಯತ್ತ, ಗಲಗಲಿಯ ಗ್ರಾಮ ಪಂಚಾಯತಿ ಸದಸ್ಯ ಮತ್ತು ಬಾಗಲಕೋಟೆ ಜಿಲ್ಲಾ ಮೈನಾರಿಟಿಯ ಬ್ಲಾಕ್ ಅಧ್ಯಕ್ಷ. ನಮ್ಮ ಕಾಂಗ್ರೆಸ್ ಪಕ್ಷದ ಮೈನಾರಿಟಿ ಘಟಕದ ಅಧ್ಯಕ್ಷರಾದ ರಫೀಕ್ ಬಾರಿಗಡ್ಡಿ ಅವರು, ಅವರಿಗೆ ಪಕ್ಷ ಜವಾಬ್ದಾರಿ ನೀಡಿದಾಗ ಪಕ್ಷ ಒಂದು ಭಾಳ ಶೋಚನೀಯ ಸ್ಥಿತಿಯಲ್ಲಿ ಇತ್ತು. ಆ ಸಂದರ್ಭದಲ್ಲಿ ಅವರು ಮತ್ತು ಅವರು ಕಮಿಟಿಯನ್ನು ಕೂಡಿಕೊಂಡು ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಕೂಡಿ ತಮ್ಮ ಕೈಲಿಂದ ಹಣ ಖರ್ಚು ಮಾಡಿ ಪ್ರತಿಯೊಂದು ಬೂತಕ್ಕೆ ಭೇಟಿಯಾಗಿ ಪ್ರತಿ ಬೂತದಲ್ಲಿ ಬೂತ್ ಮಟ್ಟದ ಒಂದು ಕಮಿಟಿ ರಚಿಸಿ ಒಂದು ಹೋರಾಟದ ಮನೋಭಾವ ತುಂಬಿ ಯುವಕರಲ್ಲಿ ಮತದಾರ ಪಟ್ಟಿಯಲ್ಲಿ ಮತದಾರರನ್ನು ಸೇರಿಸುವುದು ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಹೋರಾಟ ಮಾಡುವುದು ಮತ್ತು ಜನರನ್ನು ಜಾಗೃತಿಗೊಳಿಸುವ ಕೆಲಸವನ್ನು ನಮ್ಮ ಅಧ್ಯಕ್ಷರಾದಂಥ ರಫೀಕ್ ಬಾರಿಗಡ್ಡಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡಿಕೊಂಡು ಮಾಡಿದ್ದೀವಿ. ಆ ಉದ್ದೇಶಕ್ಕಾಗಿ ಯಾವ ಒಂದು ಬೀಳಗಿ ನಾನು ಒಂದು ಬೀಳಗಿ ಕ್ಷೇತ್ರದ ಸಂಬಂಧಪಟ್ಟಂಥ ವ್ಯಕ್ತಿ. ಆ ಕ್ಷೇತ್ರದಲ್ಲಿ ಒಬ್ಬ ನಮ್ಮ ಸಾಮಾನ್ಯ ವ್ಯಕ್ತಿ ಅಂದರೆ ಹೇಳಲು ತಪ್ಪಾಗಂಗಿಲ್ಲ, ಒಂದು ಬಲಿಷ್ಠ ವ್ಯಕ್ತಿ ವಿರುದ್ಧ ಹೋರಾಡಿ ಗೆಲ್ಲಲು ಕೂಡ ರಫೀಕ್ ಬಾರಿಗಡ್ಡಿ ಅವರ ಒಂದು ಬಹುದೊಡ್ಡ ಕಾಣಿಕೆ ಇದೆ. ಅದಕ್ಕಾಗಿ ನಾವು ಸನ್ಮಾನ್ಯ ಸಿದ್ದರಾಮಯ್ಯ, ಸನ್ಮಾನ್ಯ DK Shivakumar ಹಾಗೂ ಅದೇ ರೀತಿ ಕಾಂಗ್ರೆಸ್ ಪಕ್ಷದ ವರಿಷ್ಠರಲ್ಲಿ ಒಂದು ಕೇಳಿಕೊಳ್ಳುವುದೇನೆಂದರೆ, ಅವರು ತಮ್ಮ ತ್ಯಾಗ ಬಲಿದಾನದಿಂದ ಇವತ್ತು ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದಾರೆ. ಅದಕ್ಕೆ ನಾವು ಸಮಸ್ತ ಸಮಾಜ ವತಿಯಿಂದ, ಬ್ಲಾಕ್ ಕಾಂಗ್ರೆಸ್ ಮೈನಾರಿಟಿ ವತಿಯಿಂದ ಹಾಗೂ ಸಮಸ್ತ ಬಾಗಲಕೋಟೆ ಜಿಲ್ಲೆಯ ಒಂದು ಮತದಾರ ವತಿಯಿಂದ ಅವರಿಗೆ ನಾವು ಕಾಂಗ್ರೆಸ್ ಪಕ್ಷದ ಹಿರಿಯರಲ್ಲಿ ಕೇಳಿಕೊಳ್ಳೋದೇನೆಂದರೆ, ಅವರಿಗೆ ಒಂದು ಉನ್ನತ ಸ್ಥಾನವನ್ನು ಕೊಟ್ಟು ಆ ಸಮಾಜಕ್ಕೆ ಗೌರವ ಕೊಡುವಂಥ ಕೆಲಸ ಮಾಡಬೇಕಾಗಿ ಅವರಂತಲೂ ಕೇಳಿಕೊಳ್ಳಲು ಬಂದೇನೆ. ಅದೇ ಸಂದರ್ಭದಲ್ಲಿ ನಾವು ಕೂಡ ಅವ್ರಿಗೆ ಇವತ್ತು ಭೇಟಿಯೂ ಆಗಿವಿ. ಈಗ ಮುಂದೆಯೂ ಕೂಡ ಅವ್ರ ಬಗ್ಗೆ ನಾವು ಹೋರಾಟ ಮಾಡಲು ಸಿದ್ಧರಾಗಿದ್ದೀವಿ.
ಈಗ ನನ್ನ ಜೊತೆ ರಫೀಕ್ ಬಾರಿಗಡ್ಡಿನ ಸ್ವತಃ ಇದ್ದಾರೆ ರೀ, ಅವ್ರ ನಿಯೋಗ ಜೊತೆ ಅವರು ಬಂದಾರ. ಈಗ ರಫೀಕ್ ಬಾರಿಗಡ್ಡಿ ಅವ್ರಿಗೆ ಒಂದು ಮಾತು ಕೇಳ್ತೀನಿ. ಸಿದ್ದರಾಮಯ್ಯ ನಿಮ್ಮ ಜೊತೆ ಭಾಳ ಆತ್ಮೀಯ ಸಂಬಂಧ, ಅನೇಕ ಬಾರಿ ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡ್ತಿರ್ತೀರಿ, ಅವ್ರ ಜೊತೆ ತಿರುಗಾಡ್ತಿರ್ತೀರಿ. ಇಷ್ಟೊಂದು ವರ್ಷಗಳಿಂದ ನಿಮ್ಮ ಸೇವೆಯನ್ನು ಪರಿಗಣನೆ ಮಾಡಿ ಸಿದ್ದರಾಮಯ್ಯ ಮನಸ್ಸು ಪಟ್ಟರೆ MLCನೂ ಮಾಡ್ಬೋದು, ಮಂತ್ರಿನೂ ಮಾಡ್ಬೋದು. ಅನೇಕ ಇತಿಹಾಸಗಳದಾವ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿಂದೋ ಕೆಲವು ಜನರನ್ನು ಕರ್ಕೊಂಬಂದು ಮಂತ್ರಿಗಳನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವ್ರ ಬಗ್ಗೆ ನಿಮ್ಮ ಮೇಲೆ ವಿಶ್ವಾಸ ಇಟ್ಟದ್ದು, ನೀವು ಅವರು ಒಂದು ಸ್ನೇಹಿತರಾಗಿ ಅವರೊಂದು ಶಿಷ್ಯರಾಗಿ ಬೆಳೆದಿರಿ. ಸಿದ್ದರಾಮಯ್ಯ ಯಾವ ರೀತಿ ಆಶೀರ್ವಾದ ಮಾಡ್ತಾರೆ ನಿಮಗೆ?
ಸಿದ್ದರಾಮಯ್ಯ ಸಾಹೇಬರು ನಮಗೆ 2006ದಿಂದ ಸಿದ್ದರಾಮಯ್ಯ ಸಾಹೇಬ್ರು ಕೂಡ ನಾವು JDS ಅವ್ರು ಇದ್ದಾಗ ಅದೀವು. ಸಾಹೇಬರು ನಮಗೂ ಮಾಡ್ತಾರತ್ತ, ಒಂದು ಆಶೀರ್ವಾದ ಮಾಡ್ತಾರತ್ತ ನಮ್ಗೆ ನಂಬಿಕೆ ಇದೆ. ಏನಾರ ನಮಗೆ ನಿಗಮ ಆಗಲಿ, ಏನೋ ಒಂದು ದೊಡ್ಡ ಸ್ಥಾನ ಕೊಡ್ಬೇಕಂತ ಅವ್ರದ್ದು ಮನಸ್ಸೊಳಗೆ ಇದೆ. ನಾನು ರಗಡ್ ಸಲ ಅವ್ರಿಗೆ ಭೇಟಿಯಾಗಿನೂ ಮಾತಾಡೀನಿ ಮತ್ತು ಮಾತಾಡೋಣ ಹ್ಞೂ ಅಂದಾರ ಸಾಹೇಬರು, ಮಾಡೋಣ ಅಂದಾರು. ಇವತ್ತು ನಾಳೆ ನನಗೆ ಯಾವ್ದು ಯಾವ್ದು ಸಿದ್ದರಾಮಯ್ಯ ಸ್ಥಾನ ಕೊಡ್ತಾರತ್ತ ನನಗೆ ವಿಶ್ವಾಸ ಇದೆ.
ಇದಿತ್ತು ರಫೀಕ್ ಬಾರಿಗಡ್ಡಿ ಅವರ ಸ್ಟೇಟ್ಮೆಂಟು, ಅವರ ಅನಿಸಿಕೆ. ಈ ರೀತಿ ಉತ್ತರ ಕರ್ನಾಟಕಕ್ಕೆ ಈ ನಂಬರ್ 1 ಚಾನಲ್ ಪ್ರಬಲವಾಗಿ ಕಾಂಗ್ರೆಸ್ ಕಾರ್ಯಕರ್ತರನ್ನು ಗುರ್ತಾ ಮಾಡಿ, ಯಾರು ಕೂಲಿ ಮಾಡಿದ್ದಾರೆ ಅದಕ್ಕೆ ಅವರು ಸಂಬಳ ಕೇಳಬೇಕು, ಯಾರು ದುಡ್ದಾರೆ ಅದನ್ನು ಕೂಲಿ ಕೇಳಲಿಕ್ಕೆ ಬಂದಿದ್ದಾರೆ, ಪಕ್ಷಕ್ಕಾಗಿ ಅಹೋರಾತ್ರಿ ದುಡ್ದಂಥ ಇಂಥವರನ್ನು ಪರಿಗಣನೆ ಮಾಡಬೇಕು ಕಾಂಗ್ರೆಸ್ ಹೈಕಮಾಂಡ್. ಜವಾರಿ ಕಾಕ ಯಾವಾಗಲೂ ಉತ್ತರ ಕರ್ನಾಟಕದ ಪ್ರತಿಭೆಗಳನ್ನು ಗುರುತಿಸಿ ಮೇಲ್ಮನೆ ಸದಸ್ಯ ಸ್ಥಾನ, ಪ್ರಬಲವಾದ ನಿಗಮ ಮಂಡಳಿ ಸ್ಥಾನ, ಅಧ್ಯಕ್ಷ ಸ್ಥಾನಗಳನ್ನು ಉತ್ತರ ಕರ್ನಾಟಕದವರಿಗೆ ಕೊಟ್ಟರೆ ಮಾತ್ರ ಮುಂಬರುವ ಲೋಕಸಭೆಯಲ್ಲಿ ನಿಮಗೆ ಬಿಗ್ ಟಾನಿಕ್ ಆಗ್ಬೋದು, ಇಲ್ದಿದ್ರೆ ಹಿನ್ನಡೆನೂ ಆಗಬಹುದು. ಇದು ನನ್ನ ಸಮೀಕ್ಷೆ. ಇದು ಮತ್ತೊಂದು ಖಡಕ ಜವಾರಿ ಸುದ್ದಿ ಬರ್ತೀನಿ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಆಗಿರಿ. ನಿಮ್ಮ ಅನಿಸಿಕೆಗಳು ಏನದಾವ ನನಗೆ ತಿಳಿಸ್ರಿ. ರಫೀಕ ಬಾರಿ ಗಡ್ಡಿ ಬಗ್ಗೆ ಏನು ಅಭಿಪ್ರಾಯ ನನಗೆ ತಿಳಿಸ್ತೀರಿ. ಮತ್ತೊಂದು ಸುದ್ದಿ ಬರಲ್ರಿ. ನಮಸ್ಕಾರ.